ಇದು ಹೇಗೆ ಆಗ್ತದೆ, ಏನು ಅನುಭವ, ಅವರ ನೆನಪುಗಳು ಏನಾದರೂ ಮೆಲುಕು ಹಾಕ್ತಾ ಇದೆಯಾ?
ಹೌದು, ಇಲ್ಲ, ಬೇಸರ ಬೇಸರ ಸಹ ಆಗ್ತದೆ.
ಹ್ಞೂ
ಮತ್ತೊಂದು ಕಡೆ ಹೇಳುದು ಅಂತ ವ್ಯಕ್ತಿಗಳು ಇಲ್ಲ.
ಹ್ಞೂ
ಫಿಲ್ಮ್ ಇಂಡಸ್ಟ್ರಿ ಎಂತೆಂತ ಆಗಿ ಹೋಗಿದೆ.
ಹ್ಞೂ ಅಲ್ಲ, ಬರುವುದಿಲ್ಲ, ಇನ್ನು ಬರಲಿಕ್ಕಿಲ್ಲ.
ನೆಕ್ಸ್ಟ್ ಅಂಥವ್ರು ಬರುದಿಲ್ಲ. ಇಲ್ಲ.
ಹ್ಞೂ ಅವರ ಸೇವೆಗಳು ಅಷ್ಟು ಇದೆ ಅಲ್ವಾ? ನೀವು ತುಂಬ ಭಾವುಕರಾದ ಹಾಗೆ ಆಗಿದ್ದೀರಿ.
ಅದು ಫೋಟೋ ನೋಡುವಾಗ ಒಂಥರ
ಅಸ್ಸಲಾಮ್ ಅಲೈಕುಮ್. ನಂಗೆ ಇನ್ನು ಬ್ಯಾಂಗ್ಳೂರು ಬಂದಾಗ ಕಂಠೀರವ ಸ್ಟುಡಿಯೋ ನೋಕು ಉಂಟಿಗೆನ ಬಂದ. ಬ್ಯಾಂಗ್ಳೂರ್ಲುಳ್ಳ ಕಂಠೀರವ ಸ್ಟುಡಿಯೋ. ನಾನು ಸ್ಪೆಷಲಾಯಿಟ್ಟು ಪುನೀತ್ ರಾಜ್ಕುಮಾರ್ ರೋಡಗರು ವಿಸಿಟ್ ಹಾಕಿ ನೋಕೊಂಡು ಎಲ್ಲ ഇങ്ങനെ നോക്കಗಂತೂ ನಂಗೆ ಕಿಟಿಟ್ಲ ಅಲ್ಲಿ. ಸೊ ನಕ್ಕ ಇಷ್ಟ ಅಲ್ಲಿ ಹೀರೋ ಉಂಟಲ್ಲ, ಹೀರೋ ಇಟ್ಟು ಇಷ್ಟಮೇ. ಬಟ್ ಎಲ್ಲರೂ ಕೊರಿಯ ಪಿಕ್ಚರ್ನ ನೋಕಿರ ಎಲ್ಲ ಹಾಕಿದ್ರು. ಅವ್ರು ನಲ್ಲ ಆ್ಯಕ್ಟ್ರ್, ನಲ್ಲ ಡ್ಯಾನ್ಸರ್, ನಲ್ಲ ಸಿಂಗರ್, ಚೆಮ್ಮೆ ಅವರು ಸೋಷಲ್ ವರ್ಕ್ಲಿ ஒரு ಆ್ಯಕ್ಟಿವ್ ಇನ್ನು ಆಲ್ ಅಯಲ್ಲಿ ಚೆಮ್ಮೆ ಆಲ್ಮಾರ್ಗ್ ಪಾವತ್ತಂಕು ಸ್ಕೂಲ್ಗು ಪುನರ್ವಸತಿ ಕೇಂದ್ರ, ಅನಾಥಾಶ್ರಮ, ಸ್ಕೂಲ್ ಮಕ್ಕಳ ಫೀಸ್ ಹಿಂಗಂತೂ ಹಲವಾರು ಸಮಾಜ ಸೇವೆಲ್ಲ ಇಲ್ಲಿ ಭಾಗವಹಿಸಿದ್ದು ನಕ್ಕೈಲು ಚತ್ತಲ್ ಬಿನ್ನ ಕಿಟ್ಟಿಯ ವಿಷಯ. ಹಂಗನಾಯ್ತು ಅಯಲೋ ಮೇಲೆ ಅವರು ನಕ್ಕು ಗೌರವ ಆಯ್ತು. ಎಂದು ಆಟು ಮನುಷ್ಯಗೂ ಒಲ್ನಿ ಕಿಟ್ಟರದು ಈ ಲಾಸ್ಟ್ಗೆ ನಂಗೆ ಹಾಕಿ ಪೋಯ್ ನಲ್ಲದು ಮಾತ್ರ, ಪಿನ್ನ ಎಂದೂ ಇಕ್ಕಿಲ್ಲ ನಂಗಲು. ಪುನೀತ್ ರಾಜ್ಕುಮಾರ್ರ ಪಾರ್ವತಮ್ಮ ರಾಜ್ಕುಮಾರ್ ಪುಣೆಯಲ್ಲಿ ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತೈದಲು ಪೆತ್ತರು. ರಾಜ್ಕುಮಾರ್ರ ಮೋನಾಯ್ಟ್ ಇಕ್ರಿಯಲು ಎಲ್ಲಿ ಚೆರಿಯಕ್ಕು ಮಮೆ ಆ್ಯಕ್ಟಿಂಗ್ಲು ಎಲ್ಗೆ ಬಾರಿ ಅವರು ಇಂಟ್ರೆಸ್ಟ್. ಸಾವಿರದ ಒಂಬೈನೂರ ಎಪ್ಪತ್ತಾರಲು ಬಂದ ಪ್ರೇಮದ ಕಾಣಿಕೆ ಚೆಲ್ಡ ಪಿಕ್ಚರ್ಲು ಆರು ತಿಂಗಳ್ತ ಕಿಡವೈಟಿಕ್ಕು ಮಮೆ ಈ ಎಲ್ಲ ಪಿಕ್ಚರ್ಲು ಕಂಡ್ರು. ಪಿನ್ನ ಚಲಿಸುವ ಮೋಡ, ಎರಡು ನಕ್ಷತ್ರ ಚೆಲ್ಡ ಪಿಕ್ಚರ್ಲು ಕರ್ನಾಟಕ ರಾಜ್ಯ ಪ್ರಶಸ್ತಿ ಐಲ್ಗೆ ಬಂದಂತೆ. ಬೆಟ್ಟದ ಹೂ ಉಂಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕಲು ಬಂದ ಈ ಪಿಕ್ಚರ್ ಎಲ್ಲ ಆ್ಯಕ್ಟಿಂಗಿಗೆ ರಾಷ್ಟ್ರ ಪ್ರಶಸ್ತಿ ಗಿಟ್ಟಿರು. ಚೆಮ್ಮೆ ಪಿಕ್ಚರ್ಲು ಪಾಡಿರು, ಅದರ ಕಾಸು ಐಲಿ ಚಾರಿಟಿ ಕೊಡ್ತೊಂಟಿಂತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲು ಚಿಕ್ಕಮಂಗ್ಳೂರು ಅಶ್ವಿನಿ ಚೊಲ್ಡೈಮರೆ ಏಳು ಮಂಗಿಲಾವಡು. ಏಲ್ಗೆ ಜಂಡು ಪೆಣ್ಣು ಮಕ್ಕ, ಒರ್ತಿರ ಪೇರು ಧೃತಿ, ಒರ್ತಿರ ಪೇರು ವಂದಿತ. ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇರಿಯತ್ತೊಲಿಂಬರಂಡು ಪೂಣನ್ನೇ ಮುಕ್ಕಾಲ್ಗೆ ಏಳು ಮೌತಾವಡು. ಚೆಮ್ಮೆ ಆಲ್ಮಾರು ಈ ಸಮಾಜದ ಮುಟ್ಟ ಬಂಡಾರು ಬಂದಿಟ್ಟು ಪೂ ಬೆಚ್ಚಿಟ್ಟು ಅಂಗಲ ಮನಸ್ಸುള്ള ಆ ಪಿರ್ಸತ್ತೆ ಹಂಗ ಕಾಟ್ರಾರು. ನೋಕರು ಇದು ಪುನೀತ್ ರಾಜ್ಕುಮಾರ್ಗೆ ಪಿರ್ಸತ್ಲು ಹಂಗ ಕೋನ ಬೆಚ್ಚು ಗುಲಾಬಿ ಪೂಂಗ ಪಿಕ್ಚರ್ಲು ಪಿನ್ನೆ ಏಲಾಕಿಯೋ ಸೋಷಿಯಲ್ ಸರ್ವಿಸ್ ಇದರ ನೋಕಿಟ್ಟು ಮೈಸೂರು ವಿಶ್ವವಿದ್ಯಾಲಯ ಎರಡು ಸಾವಿರದ ಇಪ್ಪತ್ತ ಎರಡಲು ಮರಣೋತ್ತರ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತುಟ್ಟು ಏಲ್ಗೆ ಗೌರವಿಸಿರು. ಏಲು ஒரு ಆ್ಯಕ್ಟ್ರ್, ஒரு ಸಿಂಗರ್, ஒரு நல்ல ಡ್ಯಾನ್ಸರ್ ಇದೇ ಆಲ್ಮಾರ್ಗೆ ಚೆಮ್ಮೆ ಆಲ್ಮಾರ್ಗೆ ಗೊಂತಿನ್ನು. ಬಟ್ ಏಲ್ ಇತ್ತರ ಸೋಷಿಯಲ್ ವರ್ಕ್ ಹಾಕೊಂಡು ತಿಂತುಂಟು ಚೆಮ್ಮೆ ಆಲ್ಮಾರ್ಗೆ ಗೊಂತಿಲ್ಲ. ಕೋವಿಡ್ ಟೈಮಲು ಸಿ ಎಂ ನಿಧಿಗೆ ಐಂಬ ಲಾಖ ರೂಪಾಯಿ ಕೊಡ್ತುಟ್ಟು ಹೆಲ್ಪ್ ಹಾಕಿತ್ತು. ಮಕ್ಕಳ ಎಜುಕೇಷನ್ಗೆ ಚೆಮ್ಮೆ ಹೆಲ್ಪ್ ಹಾಕಿರು. ಕನ್ನಡ ಮಾಧ್ಯಮ ಶಾಲೆಗೆ ಹೆಲ್ಪ್ ಹಾಕಿರು. ಕೆ ಎಮ್ ಎಫ್ ನಂದಿನಿ ಪಾಲ್ಡ್ ಆ್ಯಡ್ಲು ಅಲ್ಲಿ ಫ್ರೀ ಆಯ್ತು ಆ್ಯಕ್ಟಿಂಗ್ ಹಾಕಿಟ್ಟು ರೈತ ಮಾರ ಉತ್ಪನ್ನತ್ತಿಗೆ ஒரு ಸಪೋರ್ಟ್ ಹಾಕೊಂಡು ಚೆನ್ನಿಟ್ಟು ಅದರ ಫ್ರೀ ಆಯ್ತು ಹಾಕಿರ. ಅಲ್ಲಿ ಚೆಮ್ಮೆ ಕನ್ನಡ ಮಾಧ್ಯಮ ಶಾಲೆಗೆ ಹೆಲ್ಪ್ ಹಾಕಿರಿ. ಅಲ್ಲಿ ಅನಾಥಾಶ್ರಮತ್ತು ಕೂಡ ಹೆಲ್ಪ್ ಹಾಕಿಟ್ಟಿಂದು. ಶಕ್ತಿಧಾಮ ಚಲ್ಡೋರು.
ಟ್ರಸ್ಟ್ ಇಂತ ನಿರ್ಗತಿಕ ಪೆಣಿಂಗಲ ஒரு ಪುನರ್ವಸತಿ ಕೇಂದ್ರ ಆಯ್ತಿಂತೆ. ಅದೇ ಪೋಲೆ ಪಾರ್ವತಮ್ಮ ರಾಜ್ಕುಮಾರ್ಗೂ ಕ್ವಾನಟ್ಟು ಪೂ ವೈಕ್கிறாரு. ಇದು ನಂಕು ಅಯಲು ಪಡಿಪಾಟಿ ಪೋಯ್ ಪಾಠ ಚೆಲ್ಲ. ನಂಗ ಈ ದುನಿಯಾವುಲು ಹಾಕ್ಯದು ಎಂದೂ ಗೊಂಪೊಂಡ್ಲೆ ನಲ್ಲತನ ಮಾತ್ರ. ಅಯ್ಲ ಆರು ಆವಟ್ಟು ಎಂದೂ ಆವಟ್ಟು ಅಯಲ್ ಹಾಕಿಯೋ ಆ ದಾನ ಧರ್ಮ ಅಯಲ ಪೇರ್ರೆ ನಂಗಲೋ ಎದುರ್ಲಿಂಡು ನಿಪ್ಪಾಟಿರಿ. ನವೀನ್ ಅವರೇ, ಈಗ ಪುನೀತ್ ಅವರ ಸಮಾಧಿ ಬಳಿ ಬಂದಿದ್ದೀರಿ. ಇವರಿಗೆ ನೀವು ಅಭಿಮಾನಿಯಾಗಿದ್ದೀರಿ ಒಂದು ಟೈಮಲ್ಲಿ, ಹೇಗೆ ಅನಿಸ್ತಾ ಇದೆ?
ಈಗವೂ ಅಭಿಮಾನಿ.
ಸಮಾಧಿ ಹತ್ರ ಬಂದಿದ್ದೀರಿ, ಇದು ಹೇಗೆ ಆಗ್ತದೆ? ಏನು ಅನುಭವ? ಅವರ ನೆನಪುಗಳು ಏನಾದರೂ ಮೆಲುಕು ಹಾಕ್ತಾ ಇದೆಯಾ?
ಇಲ್ಲ, ಬೇಸರ ಬೇಸರ ಸಹ ಆಗ್ತದೆ.
ಹ್ಞೂ
ಮತ್ತೊಂದು ಕಡೆ ಹೇಳುದು ಅಂತ ವ್ಯಕ್ತಿಗಳಿಗೆ ಇಲ್ಲ.
ಹ್ಞೂ
ಫಿಲ್ಮ್ ಇಂಡಸ್ಟ್ರಿ ಎಂತೆಂತ ಆಗಿರ್ಲಿ,
ಹ್ಞೂ ಅಲ್ಲ, ಬರುವುದಿಲ್ಲ, ಇನ್ನು ಬರಲಿಕ್ಕಿಲ್ಲ.
ಎಷ್ಟಂತವ್ರು ಬರುದಿಲ್ಲ. ಇಲ್ಲ,
ಹ್ಞೂ ಅವರ ಸೇವೆಗಳು ಅಷ್ಟು ಇದೆ ಅಲ್ವಾ? ಒಂದು ದೊಡ್ಡ ನಷ್ಟ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರಿಂದ ಆಗಿದೆ, ಅದರಲ್ಲಿ ಎರಡು ಮಾತಿಲ್ಲ ಖಂಡಿತ.
ಆಗಲಾಗದ ನಷ್ಟ.
ನೀವು ತುಂಬ ಭಾವುಕರಾದ ಹಾಗೆ ಆಗಿದ್ದೀರಿ,
ಅದು ಫೋಟೋ ನೋಡುವಾಗ ಒಂಥರ
ಮೈ ಜುಮ್ಮ ಅನಿಸ್ತದೆ. ಯಾಕೆಂದರೆ ಕಾರಣ ಇದೆ, ಅವರು ಮಾಡಿದ ಒಳ್ಳೆಯ ಕೆಲಸಗಳಿಂದ ಅದನ್ನು ನೆನೆಸ್ಕೊಂಡು ನೀವು ಭಾವುಕರಾಗಿದ್ದೀರಿ ಅಲ್ವಾ? ಕಣ್ಣಲ್ಲಿ ಕೂಡ ಸ್ವಲ್ಪ ನನಗೆ ಹಾಗೆ ಅನಿಸ್ತು, ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂದ ಹಾಗೆ. ಡಾಕ್ಟರ್ ರಾಜ್ಕುಮಾರ್ ಏಲೋ ಪೇರು ಕೇಕಾಟ ಕರ್ನಾಟಕದಲ್ಲಿ ಬಾರಿ ಕೊಡು ಏಲ್ಗು ಚಿತ್ರರಂಗದಲ್ಲಿ ನಟ ಸಾರ್ವಭೌಮ ಅಂತ ಬಿಲ್ಕಿರಾರು. ಏಳು ಪರ್ನೂರು ಏಪ್ರಿಲ್ ಇರುವತ್ನಾಲು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕನ್ನಡ ಚಿತ್ರರಂಗದ ಧ್ರುವತಾರೆ ಅಂತ ಏಲ್ಗು ಪೇರುಂಡು. ನಲ್ಲ ಗಾಯಕ, ಸುಮಾರು ಭಕ್ತಿಗೀತೆ, ಚಿತ್ರಗೀತೆ, ಭಾವಗೀತೆ ಪಾಡಿಯಂತೂ ಸುಮಧುರ ಕಂಠತ್ತು ஒரு நல்ல ಗಾಯಕ. ಅದೆಲ್ಲ అంటే ಸುಮಾರು ഇരുന്നೂರಾಂಟಿ ಯಾರ ಪಿಕ್ಚರ್ಲು ಕನ್ನಡ ಪಿಕ್ಚರ್ಲು ಆ್ಯಕ್ಟಿಂಗ್ ಹಾಕಿಯವರು ಕನ್ನಡತ್ತು ಜನಪ್ರಿಯ ವ್ಯಕ್ತಿ ಮಾರ್ಲು ಏಲದು ஒரு ಪೇರು ಬಾರಿ ಎದುರ್ಲಿಕ್ಕರು. ನಟ ಸಾರ್ವಭೌಮ ಚೆಲ್ಡ ಬಿರುದು ಮೈಸೂರು ವಿಶ್ವವಿದ್ಯಾನಿಲಯത്തിൽ ಗೌರವ ಡಾಕ್ಟರೇಟ್ ಪದವಿ, ಪಿನ್ನ ಹಂಪಿ ವಿಶ್ವವಿದ್ಯಾಲಯത്തിൽ ನಾಡೋಜ ಪದವಿ ಕಿಟ್ಟಿರಿ ಎಲ್ಗು. ಭಾರತತ್ತೋ ಪ್ರತಿಷ್ಠಿತ ಪದ್ಮಭೂಷಣ ಪ್ರಶಸ್ತಿ ಕೂಡ ಏಲ್ಗು ಕಿಟ್ಟಿರು. ಚಿತ್ರರಂಗത്തിൽ ಹಾಕಿಯೋ ಜೀವಮಾನ ಸಾಧನೆಗಾಯಿಟ್ಟು ಭಾರಿ ನಲ್ಲ ಪೇರುಳ್ಳೋ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೂಡ ಏಲ್ಗು ಕಿಟ್ಟಿರು. ಕರ್ನಾಟಕ ಸರ್ಕಾರത്തിൽ ಕರ್ನಾಟಕ ರತ್ನ ಚೆಲ್ಡೋ ಪ್ರಶಸ್ತಿ ಕೊಡ್ತುಟ್ಟು ಏಲ ಪುರಸ್ಕೃತ ಹಾಕಿರಾರು. ಎರಡು ಸಾವಿರ ಇಸವಿಲಿ ಕುಖ್ಯಾತ ದಂತ ಕಲ್ಲ ವೀರಪ್ಪನ ಏಲ ಕಟ್ಟುಕೊಂಪೈಟ್ಟು ಕಾಡ್ಲು ಬೆಚ್ಚಿನ ಸುಮಾರು ನೂತಿ ಎಟ್ಟು ನಾಲು ಏಳು ಕಾಡ್ಲೆ ಜೀವನ ಕೋನಾಯಿ ಬಂತು. ಅಲ್ಪಿನ್ನ ಜಂಡಾಯಿರತಿ ಆರು ಏಪ್ರಿಲ್ ಪನ್ನೆಂಡು ಏಳು ಬ್ಯಾಂಗ್ಳೂರ್ಲು ಹಾರ್ಟ್ ಅಟ್ಯಾಕ್ ಆಯ್ತು ಮರಿಕಿರು. ಏಳು ಚಿತ್ರರಂಗತ್ತಿಗೆ ಸಾವಿರದ ಒಂಬೈನೂರ ನಲವತ್ತೆರಡು ಬಿಡುಗಡೆಯ ಭಕ್ತ ಪ್ರಹ್ಲಾದ ಪಿಕ್ಚರ್ಲು ಬಾಲ ನಟ ಆ್ಯಕ್ಟಿಂಗ್ ಹಾಕಿಟ್ಟು ಬಂಡು. ಸಾವಿರದ ಒಂಬೈನೂರ ಐವತ್ತೆರಡ್ಲು ಬಂದು ಶಂಕರ್ ಸಿಂಗ್ ಚೆಲ್ಡೋ ಅಯಲೋ ಡೈರೆಕ್ಷನ್ ಬಂದು ಶ್ರೀ ಶ್ರೀನಿವಾಸ ಕಲ್ಯಾಣ ಚಿತ್ರത്തിൽ ஒரு ಆ್ಯಕ್ಟಿಂಗ್ ಹಾಕರಿ. ಬೇಡರ ಕಣ್ಣಪ್ಪ ಚಿತ್ರತ್ತು ಆ ಕಣ್ಣಪ್ಪರ ಆ್ಯಕ್ಟಿಂಗ್ ಆ ಭಕ್ತಿ ಪ್ರಧಾನವಾಯ ಚಿತ್ರത്തിൽ ಆ ಆ್ಯಕ್ಟಿಂಗ್ಲು ಎಲ್ಲಿ ಇಡೀ ಕರ್ನಾಟಕತ್ತು ಆಲ್ಮಾರ ಮನಸ್ಸು ಸೂರೆಗೊಲ್ಲುಡು. ಅಂಗನಾಯ್ತು ಎಲು ಭಾರಿ ಪೇರ್ರೋರು ನಟ ಇಟ್ಟು ಮೇಲ್ಬಂಟು. ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಎಲ್ಲ ಟೈಪ್ರು ಫಿಲ್ಮುಲು ಆ್ಯಕ್ಟಿಂಗ್ ಹಾಕಿಟ್ಟು ಏದು ஒரு ಪಾತ್ರ ಬಾಕಿಲ್ಲತ್ತವಲೆ ಮನೋಜ್ಞವಾಯಿಟ್ಟು ಅಭಿನಯ ಹಾಕ್ಯವು ಕನ್ನಡತ್ತವರು ಧೀಮಂತ ನಟ ಚೆನ್ನಂಗೆ ರಾಜ್ಕುಮಾರ್. ಬೇಡರ ಕಣ್ಣಪ್ಪ ಚೆಲ್ಡ ಪಿಕ್ಚರ್ಲು ಡೈರೆಕ್ಟರ್ ಏಲ ಸೆಲೆಕ್ಟ್ ಹಾಕ್ಯಪ್ಪ, ಪ್ರೊಡ್ಯೂಸರ್ ಏಲ ಮೂಕು ನೋಕಿಟ್ಟು ತಮಾಷೆ ಹಾಕಿಟ್ಟು ಕೂಡ ಇಂತು. ಇತ್ತರೊದ್ದತ್ತ ಮೂಕುಲ್ಲೋ ಈ ಉದ್ದುದ್ದ ಹುಬ್ಬುಲ್ಲೋ ಕನ್ನಡ ಪುರ್ಬುಲ್ಲೋ ಈ ಆಲು ನಂಗೆ ಶೂಟ್ ಆವ ಚೆನ್ನಟ್ಟು ಕೇಟಪ್ಪ, ಡೈರೆಕ್ಟ್ರ್ ಇಲ್ಲ ಏಲೆ ಕರೆಕ್ಟಾಯ ವ್ಯಕ್ತಿ ಇದು, ಈ ಪಾತ್ರತ್ತಿಗೆ ಏಲ ನಲ್ಲ ಆ್ಯಕ್ಟಿಂಗ್ ಹಾಕಿರಿ ಚೆನ್ನಟ್ಟು ಏಲ ಹಾಕಿ ಹಾಕಿಟ್ಟು ಆ ಪಾತ್ರ ಭಾರಿ ಫೇಮಸ್ ಆಯ್ತು. ಆ ಪಿಕ್ಚರ್ ಹಿಟ್ ಆಯ್ಪೋಂಡು. ಆ್ಯಕ್ಟಿಂಗ್ ಹಾಕ್ಯೋ ನಲ್ಲ ನಲ್ಲ ಪಿಕ್ಚರ್ಗಳ ಪೇರು ಚಿನ್ನ ಪೋಯಿ ಒಂದಲ್ಲ ಜಂಡಲ್ಲ ഇരുന്നೂರು ತೊಲು ಚಿಲ್ಲನಾಡು. അതിൽ ಕೊರಿಯ ಬಹಳ ಭಾರಿ ಮುಖ್ಯವಾಯ ಪಿಕ್ಚರ್ ಬಂಗಾರದ ಮನುಷ್ಯ ಅಂತ ಒಂದು ಪಿಕ್ಚರ್ ಎಲ್ಲ ಹಾಕಿರಿ, ಭಾರಿ ನಲ್ಲ ಫಿಲ್ಮು. ಗಂಧದ ಗುಡಿ ಚೆಲ್ಡೋರು ಪಿಕ್ಚರ್ ಹಾಕಿರಿ. ಸನಾದಿ ಅಪ್ಪಣ್ಣ, ಭಕ್ತ ಪ್ರಹ್ಲಾದ, ಸಂಪತ್ತಿಗೆ ಸವಾಲ್, ಮಯೂರ. ಸನಾದಿ ಅಪ್ಪಣ್ಣ ಚೆಲ್ಡ ಪಿಕ್ಚರ್ಲು ರಾಜ್ಕುಮಾರ್ ಶಹನಾಯಿ ಊದಿಟ್ಟು ಆ್ಯಕ್ಟಿಂಗ್ ಹಾಕಿರಿ. ಭಾರತತ್ತು ஒரு ಪ್ರಖ್ಯಾತ ಶಹನಾಯಿ ವಾದಕ ಅಯಲು ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅಯಲು ஒரு ಕ್ಯಾರೆಕ್ಟ್ರು ஒரு ಇದಾಕಿಟ್ಟಾಯ್ತು ಆಯ್ಟಿಕ್ರ ಪಿಕ್ಚರ್. ಸಾಂಸಾರಿಕಮಾയിട്ടുള്ള ಚಲಿಸುವ ಮೋಡಗಳು, ಹೊಸ ಬೆಳಕು, ಶ್ರಾವಣ ಬಂತು, ಅನುರಾಗ ಅರಳಿತು, ಶ್ರುತಿ ಸೇರಿದಾಗ, ಕಾಮನಬಿಲ್ಲು, ಕವಿರತ್ನ ಕಾಳಿದಾಸ ஒரு ಪಿಕ್ಚರ್ಲು ಕುರುಬರ ಆ್ಯಕ್ಟಿಂಗ್ ಹಾಕಿಟ್ಟು ಭಾರಿ ನಲ್ಲ ಫೇಮಸ್ ಆಯ ಪಿಕ್ಚರ್ ಅದು. ಕನ್ನಡತ್ತು ಎಲ್ಲ ಜನಪ್ರಿಯ ನಟಿಮಾರೊಟ್ಟ ಆ್ಯಕ್ಟಿಂಗ್ ಹಾಕಿ ಹೊಳ್ತೋ ஒரு ಆ್ಯಕ್ಟರ್ ಆಯ್ಟಿಕ್ಕರು ರಾಜ್ಕುಮಾರ್. ಸೊ ರಾಜ್ಕುಮಾರ್ ಕರ್ನಾಟಕತ್ತು ஒரு ಚಿತ್ರರಂಗത്തിൽ ಎಪ್ಪೋ ஒரு ಮರಕಾತ್ತೋ ஒரு ನಕ್ಷತ್ರ ಚೆನ್ನಂಗೆ ಜಂಡ ಫಲಕಿಲ್ಲ. ಆನಾಯ್ತು நீங்கள் ಬ್ಯಾಂಗ್ಳೂರು ಬಂದಿಂಗೆ ಒರ್ಕ ಕೂಡ ವಿಸಿಟ್ ಹಾಕರು. ಏಲಾಕೆ ಎಲ್ಲ ಪಿಕ್ಚರ್ ಪೋಸ್ಟರ್ ಕೂಡ ಹಂಗೆ ಇಟ್ರಾರು. ಎಲ್ಲ ಅಲ್ಲ, ಮ್ಯಾಕ್ಸಿಮಮ್ ನಲ್ಲ ನಲ್ಲ ಫಿಲ್ಮರ್ ಎಲ್ಲ ಇಟ್ರಾರು. ಹತ್ತರ ಪಿಕ್ಚರ್ ಇಡಗಾವಲ್ಲ ഇരുന്നೂറ്റി ಚಿಲ್ಲರ ಪಿಕ್ಚರು. അതിൽ നല്ല നല്ല ಸಂದೇಶ ಉಳ್ಳೋ ಫಿಲ್ಮುಂಗೆಲ್ಲ ಎಲ್ಲ ಹಾಕಿರಿ. ஒரு ಆಲ್ಮಾರ್ಗ್ நல்ல ಮೆಸೇಜ್ ಕಿಟ್ಟರ ಬಲ್ತ ಫಿಲ್ಮುಂಗ ಚೆಮ್ಮೆ ಉಂಡು. ಅದು ಐತಿಹಾಸಿಕ ಆವಟ್ಟು, ಸಾಮಾಜಿಕ ಆವಟ್ಟು, ಧಾರ್ಮಿಕ ಆವಟ್ಟು, ಅದರಲ್ಲೆಲ್ಲ ಭಾರಿ ನಲ್ಲ ಆ್ಯಕ್ಟಿಂಗ್ ಹಾಕಿಟ್ಟು ಆಲ್ಮಾರ ಮನಸ್ಸಿಗೆ.